ದೇಶದ ಕಾನೂನು ಕಾಪಾಡುವಲ್ಲಿ ಹಾಗೂ ಕಾನೂನು ಜಾರಿಗೊಳಿಸುವಲ್ಲಿ ಎಲ್ಲ ನ್ಯಾಯಗಳಲ್ಲಿ ಶ್ರೇಷ್ಠವಾದ ಮತ್ತು ಅತ್ಯುನ್ನತವಾದ ನ್ಯಾಯಾಲಯ ಅಂದರೆ ಅದೇ ಸುಪ್ರೀಂ ಕೋರ್ಟ್. ಇಡೀ ದೇಶದಲ್ಲಿರುವ ಎಲ್ಲ ನ್ಯಾಯಾಲಯಗಳ ಮುಖ್ಯ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್. ಆಗಾಗ ಕೆಲವೊಂದು ಮಹತ್ವದ ನಿಯಮಗಳನ್ನು ದೇಶದಲ್ಲಿ ತನ್ನ ತೀರ್ಪು ಕೊಡುವ ಮೂಲಕ ಶ್ರೇಷ್ಠತೆ ಹಾಗೂ ಸಾಮಾಜಿಕ ನ್ಯಾಯ ಹಾಗೂ ದೇಶದ ನಾಗರಿಕರಲ್ಲಿ ನಂಬಿಕೆ, ಗೌರವ ಉಳಿಸಿಕೊಳ್ಳುವಂಥ ಮಹತ್ವದ ತೀರ್ಪುಗಳನ್ನು ಕೊಡುತ್ತದೆ. ಆಸ್ತಿ ಅಂದರೆ ಇತ್ತೀಚಿನ ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿರುವ ರಿಯಲ್ ಎಸ್ಟೇಟ್ ಬೆಲೆಗಳಿಂದಾಗಿ ಸಾಕಷ್ಟು ಅನೇಕ ರೀತಿಯ ಕೊಲೆಗಳು, ಜಗಳಗಳು ಹಾಗೂ ವಾದ ವಿವಾದಗಳು ಹಾಗೂ ಕೋರ್ಟ್ ಕೇಸ್ ಇರುವಂಥ ಸಂದರ್ಭದಲ್ಲಿ ಇಡೀ ದೇಶಕ್ಕೆ ಒಂದೇ ಕಾನೂನು ಜಾರಿಗೊಳಿಸುವ ಮೂಲಕ ಮಹತ್ವದ ತೀರ್ಪು ಕೊಟ್ಟಿರುವ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನ ಕಡೆಗೆ ಇಡೀ ದೇಶದ ಎಲ್ಲ ಹೈಕೋರ್ಟ್ ಮತ್ತು ಉಳಿದ ಎಲ್ಲ ನ್ಯಾಯಾಲಯಗಳು ಹಾಗೂ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತಿರುಗಿ ನೋಡುವಂತೆ ಅತಿ ದೊಡ್ಡ ತೀರ್ಪು ನೀಡಿದೆ. ಮಕ್ಕಳಿಲ್ಲದ ಹಿಂದೂ ವಿಧವೆಯ ಮರಣದ ನಂತರ ಆಕೆಯ ಆಸ್ತಿ ಯಾರ ಪಾಲಾಗಬೇಕು ಎಂಬುವ ಬಗ್ಗೆ ದೊಡ್ಡ ತೀರ್ಪು ನೀಡುವ ಮೂಲಕ ದೇಶದಲ್ಲಿ ಸಂಚಲನವನ್ನು ಮೂಡಿಸಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ದೇಶದ ಎಲ್ಲ ಪ್ರಜೆಗಳು ಕೂಡ ಗೌರವಿಸಿರುವುದರಿಂದ ಈ ಪ್ರಕರಣದ ತೀರ್ಪು ಇಡೀ ದೇಶದಾದ್ಯಂತ ಅನ್ವಯಿಸಬಹುದು. ಮಕ್ಕಳಿಲ್ಲದ ಹಿಂದೂ ವಿಧವೆಯು ಆಕೆಯ ಗಂಡನ ಆಸ್ತಿ ಯಾರ ಪಾಲಿಗೆ ಸೇರಬೇಕು ಎಂಬುವ ಬಗ್ಗೆ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ಕೊಟ್ಟಿದೆ. ನೀವು ಕೂಡ ಸುಪ್ರೀಂ ಕೋರ್ಟ್ ನೀಡುವ ತೀರ್ಪು ಗೌರವಿಸುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ವಿಧವೆ ಮಕ್ಕಳಿಲ್ಲದ ಸ್ಥಿತಿಯಲ್ಲಿ ಗಂಡನ ಮರಣ ನಂತರ ಆಸ್ತಿಯು ಯಾರ ಪಾಲಾಗುತ್ತದೆ ಎನ್ನುವ ಬಗ್ಗೆ ನೀಡಿರುವ ಪ್ರಕರಣ ಹಿನ್ನೆಲೆ ಏನು ಹಾಗೂ ಇಷ್ಟಕ್ಕೂ ಯಾರ ಪಾಲಾಗುತ್ತೆ ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದ್ದು, ತಪ್ಪದೆ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನ ಸಂಪೂರ್ಣ ವಿವರಗಳನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಕ್ಕಳಿಲ್ಲದ ಹಿಂದೂ ವಿಧವೆಯ ಮರಣದ ನಂತರ ಆಕೆಯ ಆಸ್ತಿ ಆಕೆಯ ಹೆತ್ತವರ ಬದಲು ಆಕೆಯ ಗಂಡನ ಕುಟುಂಬಕ್ಕೆ ಹೋಗುತ್ತದೆ ಎಂದು ಹೇಳುವ ಹಿಂದೂ ಉತ್ತರಾಧಿಕಾರ ಕಾಯ್ದೆಯ ನಿಬಂಧನೆಯನ್ನು ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಯನ್ನು ಇಂದು ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಹಿಂದೂ ಕಾನೂನಿನಡಿಯಲ್ಲಿ ಮಹಿಳೆ ಮದುವೆಯಾದಾಗ ಆಕೆಯ ಗೋತ್ರವು ಬದಲಾಗುತ್ತದೆ ಎಂದು ಹೇಳಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಅವರು ಹಿಂದೂ ಸಮಾಜ ಕನ್ಯಾದಾನ ಎಂಬ ಪರಿಕಲ್ಪನೆಯನ್ನು ಹೊಂದಿದೆ. ಅದರ ಅಡಿಯಲ್ಲಿ ಒಬ್ಬ ಮಹಿಳೆ ಮದುವೆಯಾದಾಗ ಅವಳ ಗೋತ್ರ ಅಂದರೆ ಒಂದು ಕುಲ ಅಥವಾ ಸಾಮಾನ್ಯ ಪೂರ್ವಜರಿಂದ ಬಂದ ವಂಶಸ್ಥರು ಸಹ ಬದಲಾಗುತ್ತದೆ ಎಂದು ಹೇಳಿದ್ದಾರೆ. ಹೀಗಾಗಿ ಸಾವಿರಾರು ವರ್ಷಗಳಿಂದ ಅಸ್ತಿತ್ವದಲ್ಲಿರುವ ಒಂದು ವಿಷಯ ತನ್ನ ನಿರ್ಧಾರದಿಂದ ಬದಲಾಗಬೇಕು ಎಂಬುದನ್ನು ನ್ಯಾಯಾಲಯ ಬಯಸುವುದಿಲ್ಲ ಎಂದು ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಅವರು ಹೇಳಿದ್ದಾರೆ. ಮಕ್ಕಳಿಲ್ಲದ ಹಿಂದೂ ವಿಧವೆಯೊಬ್ಬಳು ವಿಲ್ ಇಲ್ಲದೆ ಸಾವನ್ನಪ್ಪಿದರೆ ಆಕೆಯ ಆಸ್ತಿಯನ್ನ ಯಾರು ಪಡೆದುಕೊಳ್ಳುತ್ತಾರೆ ಎಂಬುದರ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ಹಲವಾರು ಅರ್ಜಿಗಳನ್ನು ಸಲ್ಲಿಸಲಾಗಿತ್ತು. ಈ ಕುರಿತು ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ ನೀಡಿದ್ದು, ಪ್ರಸ್ತುತ ಕಾನೂನಿನಡಿಯಲ್ಲಿ ಆಸ್ತಿಯನ್ನ ಆಕೆಯ ತಾಯಿಯ ಕುಟುಂಬದ ಬದಲಿಗೆ ಅತ್ತೆ ಮಾವಂದಿರಿಗೆ ವರ್ಗಾಯಿಸಲಾಗುತ್ತದೆ ಎಂಬುದನ್ನು ಸ್ಪಷ್ಟಪಡಿಸಿದೆ. ಹಿಂದೂ ಮಹಿಳೆಯೊಬ್ಬರು ಪತಿ ಮತ್ತು ಮಕ್ಕಳನ್ನ ಬಿಟ್ಟು ವಿಲ್ ಬರೆಯದೆ ಸಾವನ್ನಪ್ಪಿದರೆ ಆಕೆಯ ಆಸ್ತಿ ಆಕೆಯ ಪತಿಯ ಕುಟುಂಬಕ್ಕೆ ಅಲ್ಲ, ಬದಲಾಗಿ ಆಕೆಯ ಪತಿಯ ಉತ್ತರಾಧಿಕಾರಿಗಳಿಗೆ ಹೋಗುತ್ತದೆ ಎಂದು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಹಿಂದೂ ಕಾನೂನಿನಡಿಯಲ್ಲಿ ವಿವಾಹವಾದಾಗ ಆಕೆಯ ಗೋತ್ರ ಬದಲಾಗುತ್ತದೆ. ವಿಚಾರಣೆಯ ಸಮಯದಲ್ಲಿ ನ್ಯಾಯಮೂರ್ತಿ ಬಿ ವಿ ನಾಗರತ್ನ ನೇತೃತ್ವದ ಪೀಠವು ಅರ್ಜಿದಾರರಿಗೆ ಕಾನೂನಿನ ಆಧಾರವಾಗಿರುವ ಸಾಂಸ್ಕೃತಿಕ ಚೌಕಟ್ಟನ್ನು ಪರಿಗಣಿಸಲು ನೆನಪಿಸಿತು. ನೀವು ವಾದಿಸುವ ಮೊದಲು ದಯವಿಟ್ಟು ನೆನಪಿಡಿ, ಇದು ಹಿಂದೂ ಉತ್ತರಾಧಿಕಾರ ಕಾಯ್ದೆ. ಹಿಂದೂ ಎಂದರೆ ಏನು? ಹಿಂದೂ ಸಮಾಜವನ್ನು ಹೇಗೆ ನಿಯಂತ್ರಿಸಲಾಗುತ್ತದೆ? ಅದರ ಅರ್ಥವೇನು? ನೀವು ಆ ಎಲ್ಲ ಪದಗಳನ್ನು ಬಳಸಲು ಇಷ್ಟಪಡದಿರಬಹುದು, ಆದರೆ ಕನ್ಯಾದಾನ, ಒಬ್ಬ ಮಹಿಳೆ ಮದುವೆಯಾದಾಗ ಅವಳ ಗೋತ್ರವನ್ನು ಬದಲಾಯಿಸಲಾಗುತ್ತದೆ, ಅವಳ ಹೆಸರನ್ನು ಬದಲಾಯಿಸಲಾಗುತ್ತದೆ, ಅವಳು ತನ್ನ ಗಂಡನಿಂದ ಜೀವನಾಂಶವನ್ನು ಪಡೆಯಬಹುದು ಎಂದು ಪೀಠವು ಗಮನಿಸಿತು. ದಕ್ಷಿಣ ಭಾರತದಲ್ಲಿನ ಧಾರ್ಮಿಕ ಆಚರಣೆಗಳನ್ನು ಎತ್ತಿ ತೋರಿಸಿದ ನ್ಯಾಯಮೂರ್ತಿ ನಾಗರತ್ನ, ದಕ್ಷಿಣದ ವಿವಾಹಗಳಲ್ಲಿ ಅವಳು ಒಂದು ಗೋತ್ರದಿಂದ ಇನ್ನೊಂದು ಗೋತ್ರಕ್ಕೆ ಹೋಗುತ್ತಿದ್ದಾಳೆ ಎಂಬ ಧಾರ್ಮಿಕ ಘೋಷಣೆಯೂ ಇರುತ್ತದೆ. ನೀವು ಇದನ್ನೆಲ್ಲ ಬಿಟ್ಟುಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದರು. ಒಬ್ಬ ಮಹಿಳೆ ಮದುವೆಯಾದ ನಂತರ ಕಾನೂನಿನ ಅಡಿಯಲ್ಲಿ ಅವಳ ಜವಾಬ್ದಾರಿ ಅವಳ ಪತಿ ಮತ್ತು ಅವನ ಕುಟುಂಬದ ಮೇಲಿರುತ್ತದೆ ಎಂದು ಪೀಠ ಹೇಳಿದೆ. ಆಕೆ ತನ್ನ ಹೆತ್ತವರು ಅಥವಾ ಒಡಹುಟ್ಟಿದವರಿಂದ ಜೀವನಾಂಶವನ್ನು ಕೇಳುವುದಿಲ್ಲ. ಒಬ್ಬ ಮಹಿಳೆ ವಿವಾಹಿತರಾಗಿದ್ದರೆ ಆ ಈ ಕಾಯ್ದೆಯಡಿ ಯಾರು ಜವಾಬ್ದಾರರು? ಗಂಡ, ಅತ್ತೆ, ಮಾವ, ಮಕ್ಕಳು, ಗಂಡನ ಕುಟುಂಬ. ಅವಳು ತನ್ನ ಸಹೋದರನ ವಿರುದ್ಧ ಜೀವನಾಂಶ ಅರ್ಜಿಯನ್ನು ಸಲ್ಲಿಸುವುದಿಲ್ಲ. ಅದು ಗಂಡ ಅವನ ಆಸ್ತಿಯ ವಿರುದ್ಧ. ಮಹಿಳೆಗೆ ಮಕ್ಕಳಿಲ್ಲದಿದ್ದರೆ ಅವಳು ಯಾವಾಗಲೂ ವಿಲ್ ಮಾಡಬಹುದು ಎಂದು ನ್ಯಾಯಮೂರ್ತಿ ನಾಗರತ್ನ ಹೇಳಿದರು. ಅರ್ಜಿದಾರರ ಪರವಾಗಿ ವಾದ ಮಂಡಿಸಿದ ಹಿರಿಯ ವಕೀಲ್ ಕಪಿಲ್ ಸಿಬಲ್ ಈ ಸೆಕ್ಷನ್ ಅನಿಯಂತ್ರಿತ ಮತ್ತು ತಾರತಮ್ಯಕರವಾಗಿದೆ ಎಂದು ಕರೆದರು. ಒಬ್ಬ ಪುರುಷನು ಉಯಿಲು ಬರೆದರೆ ಸತ್ತರೆ ಅವನ ಆಸ್ತಿ ಅವನ ಕುಟುಂಬದ ಮೇಲೆ ಬರುತ್ತದೆ. ಮಹಿಳೆಯ ಆಸ್ತಿ ಅವನ ಮಕ್ಕಳ ನಂತರ ಅವಳ ಗಂಡನ ಕುಟುಂಬಕ್ಕೆ ಮಾತ್ರ ಏಕೆ ವಿನಿಯೋಗಿಸಬೇಕು ಎಂದು ಅವರು ವಾದಿಸಿದರು. ನ್ಯಾಯಾಂಗ ನಿರ್ಧಾರದಿಂದ ಮಾತ್ರ ಸ್ಥಾಪಿತ ಪದ್ಧತಿಗಳನ್ನು ಬದಲಾಯಿಸುವುದರ ವಿರುದ್ಧ ಪೀಠ ಎಚ್ಚರಿಸಿತು. ಕಠಿಣ ಸಂಗತಿಗಳು ಕೆಟ್ಟ ಕಾನೂನಿಗೆ ಕಾರಣವಾಗಬಾರದು. ಸಾವಿರಾರು ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದ ಯಾವುದನ್ನಾದರೂ ನಮ್ಮ ತೀರ್ಪಿನಿಂದ ಮುರಿಯಬೇಕೆಂದು ನಾವು ಬಯಸುವುದಿಲ್ಲ ಎಂದು ನ್ಯಾಯಾಲಯ ಹೇಳಿತು. ಆದರೆ ಅನೇಕ ವಿವಾದಗಳಿದ್ದಲ್ಲಿ ಇತ್ಯರ್ಥ ಅಥವಾ ಮಧ್ಯಸ್ಥಿಕೆಯನ್ನು ಅನ್ವೇಷಿಸಬಹುದು ಎಂದು ಗಮನಿಸಿತು.
ಮತ್ತೊಬ್ಬ ಅರ್ಜಿದಾರರ ಪರವಾಗಿ ಹಿರಿಯ ವಕೀಲೆ ಮೇನಕಾ ಗುರುಸ್ವಾಮಿ, ಸವಾಲು ಧಾರ್ಮಿಕ ಆಚರಣೆಯಲ್ಲ, ಕಾನೂನು ನಿಬಂಧನೆಯ ಬಗ್ಗೆ ಎಂದು ಸ್ಪಷ್ಟಪಡಿಸಿದರು. ಉತ್ತರಾಧಿಕಾರ ಕಾನೂನುಗಳು ರಾಜ್ಯಗಳು ಮತ್ತು ಸಮುದಾಯಗಳಲ್ಲಿ ಭಿನ್ನವಾಗಿರುತ್ತವೆ ಎಂದು ಸುಪ್ರೀಂ ಕೋರ್ಟ್ ಗಮನಿಸಿತು ಮತ್ತು ಈ ಸೆಕ್ಷನ್ ಅನ್ನು ತಕ್ಷಣವೇ ರದ್ದುಗೊಳಿಸಲು ಹಿಂಜರಿಯಿತು. ಸಾಂವಿಧಾನಿಕ ಪ್ರಶ್ನೆಗಳನ್ನು ಪರಿಶೀಲನೆಯಲ್ಲಿಟ್ಟುಕೊಂಡು ಇತ್ಯರ್ಥಕ್ಕೆ ಪ್ರಯತ್ನಿಸುವಂತೆ ಕಕ್ಷಿದಾರರಿಗೆ ಸೂಚಿಸಿ, ವೈಯಕ್ತಿಕ ವಿಷಯಗಳನ್ನು ಸುಪ್ರೀಂ ಕೋರ್ಟ್ ಮಧ್ಯಸ್ಥಿಕೆ ಕೇಂದ್ರಕ್ಕೆ ಪೀಠ ಉಲ್ಲೇಖಿಸಿದೆ.